ಗಾನ ಜ್ಯೋತಿ ಬೆಳಗಿರೆ ಪಾವನ ಚರಿತಗೆ, ಗಾನ ಜ್ಯೋತಿ ಬೆಳಗಿರೆ ಪಾವನ ಚರಿತಗೆ, ಶಿವಯೋಗಿ ಪುಟ್ಟರಾಜ ಸುರಕವಿ ಯತೀಂದ್ರಗೆ, ಶಿವಯೋಗಿ ಪುಟ್ಟರಾಜ ಸುರಕವಿ ಯತೀಂದ್ರಗೆ. ಪರಮಗುರು ಪಂಚಾಕ್ಷರ ಗುರುವಿನ ಶಿಷ್ಯಗೆ, ಗುರುಕುಮಾರೇಶನ ಸಂಕಲ್ಪದ ಶಿಶುವಿಗೆ, ಕರುನಾಡಿನ ಪುಣ್ಯದ ಪುಟ್ಟರಾಜ ಯೋಗಿಗೆ, ಕರುನಾಡಿನ ಪುಣ್ಯದ ಪುಟ್ಟರಾಜ ಯೋಗಿಗೆ, ಗಾನ ಜ್ಯೋತಿ ಬೆಳಗಿರೆ ಪಾವನ ಚರಿತಗೆ. ಮಂಗಳಾಂಗ ಚರಿತಗೆ ಶಿವಲಿಂಗ ಸಂಗೀಗೆ, ತುಂಗ ಮಹಿಮ ದೇವಗೆ ಸಂಗೀತ ಸಾಂಬಗೆ, ತ್ರಿಭಾಷ ಕವಿಗುರು ಪೂಜ್ಯ ಪುಟ್ಟರಾಜಗೆ, ತ್ರಿಭಾಷ ಕವಿಗುರು ಪೂಜ್ಯ ಪುಟ್ಟರಾಜಗೆ, ಗಾನ ಜ್ಯೋತಿ ಬೆಳಗಿರೆ ಪಾವನ ಚರಿತಗೆ. ನಾದ ಬ್ರಹ್ಮ ತೇಜಗೆ ಅಕಳಂಕ ಚರಿತಗೆ, ಕಮಲ ಕಂದನ ಪೊರೆದ ದೀನಾಂದ ಬಂಧುಗೆ, ನಾದ ಬ್ರಹ್ಮ ತೇಜಗೆ ಅಕಳಂಕ ಚರಿತಗೆ, ಕಮಲ ಕಂದನ ಪೊರೆದ ದೀನಾಂದ ಬಂಧುಗೆ, ಗದುಗಿನ ಗಂಧರ್ವ ಪುಟ್ಟರಾಜ ದೇವಗೆ, ಗದುಗಿನ ಗಂಧರ್ವ ಪುಟ್ಟರಾಜ ದೇವಗೆ, ಗಾನ ಜ್ಯೋತಿ ಬೆಳಗಿರೆ ಪಾವನ ಚರಿತಗೆ, ಪಾವನ ಚರಿತಗೆ, ಪಾವನ ಚರಿತಗೆ.